ಕನಸು. ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಕನಸು ಕಾಣುವುದು ಸರ್ವೇ ಸಾಮಾನ್ಯ. ಜೀವನದ ಯಶಸ್ವಿಗಾಗಿ, ಅಭಿವೃದ್ಧಿಗಾಗಿ ಹಾಗೂ ತಲುಪಬೇಕಾದ ಗುರಿಯನ್ನು ಸಾಧಿಸುವ ಸಲುವಾಗಿ ಕನಸು ಕಾಣುತ್ತೇವೆ. ಇನ್ನು ನಾವು ಮಲಗಿದ್ದಾಗ ನಮಗೆ ಹಲವು ರೀತಿಯ ಕನಸುಗಳು ಬೀಳುತ್ತವೆ. ಆದರೆ ಪ್ರತಿಯೊಂದು ಕನಸುಗಳಿಗೂ ಅದರದ್ದೇ ಆದಂತಹ ಅರ್ಥ ಇರುತ್ತದೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ಯಾವ ಕನಸಿಗೆ ಯಾವ ಅರ್ಥ ಎಂಬುದನ್ನು ತಿಳಿಯೋಣ. ದೇವಸ್ಥಾನ ಕನಸಿನಲ್ಲಿ ಕಂಡರೆ ನಿಮಗೆ ಶುಭಕಾಲ ಬರಲಿದೆ ಎಂದು ಅರ್ಥ. ಶುದ್ಧ ನೀರು ನಿಮ್ಮ ಕನಸಿನಲ್ಲಿ ಕಂಡರೆ ಇನ್ನೂ ಅದೃಷ್ಟ ಶುರುವಾಗಲಿದೆ ಎಂದು ಅರ್ಥ. ಅರಿಶಿಣ ಕುಂಕುಮವನ್ನು ನೋಡಿದ ಹಾಗೆ ಕನಸು ಬಿದ್ದರೆ ಅದೃಷ್ಟ ಹಾಗೂ ಕೀರ್ತಿ ನಿಮ್ಮಲ ನಿಮ್ಮದಾಗಲಿದೆ ಎಂದು ಅರ್ಥ. ಅಡುಗೆ ಮನೆ ಕನಸಿನಲ್ಲಿ ಕಂಡರೆ ನಿಮಗೆ ಭೋಜನ ಪ್ರಾಪ್ತವಾಗುವುದು ಹಾಗೂ ನೀವು ಸಾಲದಿಂದ ಮುಕ್ತಿಯನ್ನು ಹೊಂದುವಿರಿ. ಕೊಳಕು ಅಥವಾ ಕೆಸರು ನೀರು ನಿಮ್ಮ ಕನಸಿನಲ್ಲಿ ಕಂಡರೆ ಸು ಕೆಟ್ಟ ಸುದ್ದಿ, ನಷ್ಟ ಹಾಗೂ ದುಃಖದ ಸಂಕೇತವಾಗಿರುತ್ತದೆ. ನಿಧಿಯನ್ನು ಕನಸಿನಲ್ಲಿ ಕಂಡರೆ ಅಪಾರ ಸಂಪತ್ತು ನಿಮ್ಮದಾಗಲಿದೆ. ಗಂಧ ಅಥವಾ ಗಂಧವನ್ನು ಯಾರಾದರೂ ನಿಮಗೆ ಹಚ್ಚುವುದು ನಿಮ್ಮ ಕನಸಿನಲ್ಲಿ ಕಂಡರೆ ಅದು ಶುಭದ ಸಂಕೇತವಾಗಿರುತ್ತದೆ. ಕನಸಿನಲ್ಲಿ ಹಣ ಕಂಡರೆ ನಿಮಗೆ ಸದ್ಯದಲ್ಲೇ ದುಡ್ಡು ಸಿಗಲಿದೆ ಎಂದು ಅರ್ಥ. ಚಿಲ್ಲರೆ ಅಥವಾ ನಾಣ್ಯ ನಿಮ್ಮ ಕನಸಿನಲ್ಲಿ ಕಂಡರೆ ಖರ್ಚು ಹೆಚ್ಚಾಗಲಿದೆ ಎಂದು ಅರ್ಥ. ದೀಪವು ಕನಸಿನಲ್ಲಿ ಕಂಡರೆ ನಿಮ್ಮ ಮನೆಯ ಸಮೃದ್ಧಿ ಹೆಚ್ಚಾಗಲಿದೆ ಎಂದು ಅರ್ಥ. ತಳಪಾಯ ಕನಸಿನಲ್ಲಿ ಕಂಡರೆ ಗೌರವ ಹೆಚ್ಚುತ್ತದೆ. ಹೂವುಗಳು ಕನಸಿನಲ್ಲಿ ಕಂಡರೆ ಒಳ್ಳೆಯ ಆರೋಗ್ಯ ನಿಮ್ಮದಾಗುತ್ತದೆ. ಪುಸ್ತಕಗಳು ಕನಸಿನಲ್ಲಿ ಕಂಡರೆ ಮಾನಸಿಕ ಅರಿವು, ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ. ಆಯುಧಗಳು ಕನಸಿನಲ್ಲಿ ಕಂಡರೆ ನಿಂತು ಹೋದ ಕೆಲಸಗಳು ಅಪ್ ಅಂದರೆ ಅಪೂರ್ತಿಯಾದ ಕೆಲಸಗಳು ಪೂರ್ತಿಯಾಗುತ್ತವೆ ಎಂದು ಅರ್ಥ. ಕುದುರೆಯ ಮೇಲೆ ಸವಾರಿ ಮಾಡಿದ ಹಾಗೆ ಅಥವಾ ಕುದುರೆ ಕನಸಿನಲ್ಲಿ ಕಂಡರೆ ನೀವು ಮಾಡುವ ಕೆಲಸದಲ್ಲಿ ವಿಜಯ ಸಾಧಿಸುವಿರಿ ಎಂದು ಅರ್ಥ. ಕನ್ನಡಿ ಅಥವಾ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡಿಕೊಳ್ಳುವ ಹಾಗೆ ಕನಸು ಬಿದ್ದರೆ ನಿಮ್ಮ ಆಸೆಗಳೆಲ್ಲ ಪೂರೈಸುತ್ತವೆ ಎಂದು ಅರ್ಥ. ಸಂಖ್ಯೆಗಳು ಕನಸಿನಲ್ಲಿ ಕಂಡರೆ ಲಾಟರಿ ಸಂಪಾದನೆ ಆಗಬಹುದು ಅಥವಾ ಲಾಟರಿಯ ಹಾಗೆ ನಿಮಗೆ ಹಣ ಒದಗಿ ಬರುವುದು. ಕನಸಿನಲ್ಲಿ ಕಾಗೆ ಕಂಡರೆ ಕೊಂಚ ಎಚ್ಚರಿಕೆ ವಹಿಸುವುದು ಉತ್ತಮ, ಏಕೆಂದರೆ ಎಚ್ಚರಿಕೆ ವಹಿಸಿಕೊಳ್ಳಿ ಎಂಬುದು ಇದರ ಸೂಚನೆಯಾಗಿರುತ್ತದೆ. ಕನಸಿನಲ್ಲಿ ಚಿನ್ನ ಕಂಡರೆ ಮುಂದೆ ದೊಡ್ಡ ದೊಡ್ಡ ಖರ್ಚುಗಳು ನಿಮಗೆ ಬರಲಿವೆ ಎಂದು ಅರ್ಥ. ಕನಸಿನಲ್ಲಿ ಬಾವಿ ಕಂಡರೆ ಜೀವನದಲ್ಲಿ ಸಾಕಷ್ಟು ಮತ್ತು ಯಶಸ್ಸು ಹಾಗೂ ವಿಜಯವನ್ನು ಸಾಧಿಸುವಿರಿ ಎಂಬುದು ಸಂಕೇತವಾಗಿರುತ್ತದೆ. ನಿಮಗೇನಾದರೂ ಮನೆ ಕಟ್ಟುವಂತಹ ಕನಸು ಬಿದ್ದರೆ ಅದು ಶುಭದ ಸಂಕೇತವಾಗಿರುತ್ತದೆ. ಇದನ್ನು ಶುಭದ ಸಂಕೇತವೆಂದೇ ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ನಿಮಗೇನಾದರೂ ವಾಹನಗಳು ಕಂಡರೆ ಸದ್ಯದಲ್ಲೇ ಪ್ರಯಾಣ ಮಾಡಬಹುದು ಎಂಬುದು ಸೂಚನೆಯಾಗಿದೆ.
ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.